ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನಮಸ್ಕಾರ ಸ್ನೇಹಿತರೆ, ಈ ನೀತಿಗೆಟ್ಟ ಲಜ್ಜೆಗೆಟ್ಟಂತಹ ಸರ್ಕಾರಗಳು ಏನು ದಿನನಿತ್ಯ ಬೆಳಗ್ಗೆ ಎದ್ದು ಬೆಳಗಿನ ಜಾವ 4 ಅಥವಾ 5 ಗಂಟೆ ಸಮಯದಲ್ಲಿ ಬಂದು ಇವರ ಮನೆ ಹೇಸಿಗೆಗಳನ್ನು ಎತ್ತುತ್ತಾ ಅಲ್ಲಿರ್ತಕ್ಕಂತಹ ಏನು ಕಸಕಡ್ಡಿಗಳಿರ್ಬೋದು ಅಥವಾ ಮೋರಿಗಳಿರ್ಬೋದು ಅದನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಪರಿಸರವನ್ನು ಶುದ್ಧವಾಗಿ ಇಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಮಾಜದಲ್ಲಿ ಒಂದು ಆರೋಗ್ಯ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೋಸ್ಕರ ಹಗಲಿರುಳು ಕಷ್ಟಪಡುವಂತಹ ಪೌರ ಕಾರ್ಮಿಕರಿಗೆ ಇವತ್ತು ಸರ್ಕಾರಗಳು ಮಾಡ್ತಿರುವಂತಹ ಧೋರಣೆಗಳು, ಅನ್ಯಾಯಗಳನ್ನು ಎತ್ತಿ ಹಿಡಿದು ಸರ್ಕಾರದ ಗಮನವನ್ನು ಸೆಳೆದು ನಮಗೆ ನ್ಯಾಯವನ್ನು ಕೊಡಬೇಕು, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಹಾಗೆ ನಮಗೆ ಕಾಯಮನ್ನು ಮಾಡಬೇಕು ಅಂತ ಇವತ್ತು ಪೌರ ಕಾರ್ಮಿಕರು ಒಂದು ಪೌರ ಸೇವಾ ನೌಕರರ ಸಂಘ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಈ ಒಂದು ಹೋರಾಟದಲ್ಲಿ ಸಾಕಷ್ಟು ಪೌರ ನೌಕರರು ಭಾಗಿಯಾಗಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಬೇಡದೇ ಇರುವಂತಹ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಸಮಾಜದಲ್ಲಿ ಅವರ ಸ್ವಾರ್ಥಕ್ಕೋಸ್ಕರ, ಅಧಿಕಾರ ದಾಹಕ್ಕೋಸ್ಕರ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಕೋಟ್ಯಾಂತರ ಲಕ್ಷಾಂತರ ಹಣವನ್ನು ಪೋಲ್ ಮಾಡುವಂತಹ ಸರ್ಕಾರಗಳು ಏನಿದ್ದಾವಲ್ಲ, ಈ ತೆರಿಗೆ ಹಣದಲ್ಲಿ ಹಣವನ್ನು ತಗೊಂಡು ಬೇಡದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಕಷ್ಟಪಡುವಂತಹ ಒಬ್ಬ ಪೌರ ಕಾರ್ಮಿಕರಿಗೆ, ಪೌರ ನೌಕರರಿಗೆ ಸರಿಯಾದ ಒಂದು ಮಾನ್ಯತೆಯನ್ನು ಕೊಡ್ತಿಲ್ಲ ಅನ್ನುವಂಥದ್ದು ಬೇಸರದ ಸಂಗತಿ. ಆದರೆ ಇವತ್ತು ಆ ಬೇಸರದ ಸಂಗತಿಯಲ್ಲಿ ನಾವು ಸಹ ಪಾಲ್ಗೊಂಡಿದ್ದೇವೆ. ಇಲ್ಲಿ ಆಗ್ತಿರುವಂತಹ ಮುಷ್ಕರದಲ್ಲಿ ಅವರ ಬೇಡಿಕೆಗಳೇನು ಅನ್ನೋದನ್ನ ಇಲ್ಲಿನ ಸಾಕಷ್ಟು ನೌಕರರಿದ್ದಾರೆ, ಅವ್ರನ್ನೇ ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಸರ್, ಇವತ್ತು ಸಾಕಷ್ಟು ಬೇಡಿಕೆಗಳನ್ನು ಮುಂದೆ ಇಟ್ಕೊಂಡು ತಾವು ಸರ್ಕಾರದ ಒಂದು ಗಮನವನ್ನು ಸೆಳೆಯೋದಕ್ಕೋಸ್ಕರ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀರಾ, ಅನಿರ್ದಿಷ್ಟ ಅವಧಿ ಹೋರಾಟವನ್ನು. ಏನೇನು ತಮ್ಮ ಬೇಡಿಕೆಗಳು ಸರ್?
ನಮಸ್ಕಾರ, ನನ್ನ ಹೆಸರು ಅಂಕಯ್ಯ ಅಂತೇಳಿ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆಗಿರ್ತೀನಿ ನಾನು. ಈ ಒಂದು ಸರ್ಕಾರಕ್ಕೆ ನಾವು ಸಾಕಷ್ಟು ಸಲ ಮನವಿಯನ್ನು ಕೊಟ್ಟಿರ್ತೇವೆ. ಆದರೆ ಲಾಸ್ಟಲ್ಲಿ ನಾವು 12/4/2025ರಂದು ರಾಯಭಾಗದಲ್ಲಿ ರಾಜ್ಯ ಪರಿಷತ್ ಸಭೆಯನ್ನು ಕರೆದು ಅಲ್ಲೂ ಸಹ ನಾವು ಒಂದು ತೀರ್ಮಾನ ಮಾಡಿ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿರ್ತೇವೆ. ನಾವು ಇಡೀ ರಾಜ್ಯದ ಎಲ್ಲ ಪೌರ ಕಾರ್ಮಿಕರ ಸಮಸ್ಯೆ ಇವಾಗ ಏನಾಗಿದೆ ಅಂತಂದರೆ, ಪೌರ ಕಾರ್ಮಿಕರು ಇವತ್ತು ನಾವು ಬೆಳಗಿನ ಜಾವ 5 ಗಂಟೆಗೆ ಎದ್ದು ನಾವು ಕಸನ ಎತ್ತಿ ಜನ ಎದ್ದೊಳಕ್ಕೆ ಮುಂಚೆ ನಾವು ಎದ್ದು ಆ ಜನಗಳು ಮಾಡಿರೋ ಮಲಮೂತ್ರಗಳನ್ನ ನಾವು ಎತ್ತುತ್ತಾ ಇದ್ದೀವಿ. ಇದನ್ನು ಜನಕ್ಕೆ ಇದನ್ನು ಸರ್ಕಾರಕ್ಕೆ ಕಾಣ್ತಾ ಇಲ್ಲ. ಇವತ್ತು ಇಡೀ ಜನ ದಂಗೆ ಬೀಳ್ತಾ ಇದ್ದಾರೆ. ಇವತ್ತು ಕಂದಾಯ ಖಾತೆ ಇದ್ರೆ ಎಲ್ಲ ಕೆಲಸಕ್ಕೆ ಮುನ್ಸಿಪಾಲ್ಟಿಲಿ ನೌಕರರೇ ಇಲ್ಲ. ನೌಕರ ಒತ್ತಡ ಜಾಸ್ತಿ ಆಗಿ ಇವತ್ತು ಕೆಲಸ ಮಾಡೋಕ್ಕಾಗದೆ ಎಷ್ಟೋ ಜನ ವಾಲಂಟ್ರಿ ಕೆಲಸ ಕೊಡ್ತಾ ಇದ್ದಾರೆ, ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಇಲ್ಲಿ ಇನ್ನು ಪೋಸ್ಟ್ಗಳು ಖಾಲಿ ಇದ್ದರೂ ಸಹ ಯಾವುದೇ ಪೋಸ್ಟ್ ತಗೊಳಕ್ಕೆ ಮುಂದಾಗ್ತಾ ಇಲ್ಲ. ಇದಕ್ಕೆ ನಾವು ಸರ್ಕಾರಕ್ಕೆ ಒಂದೇ ಒಂದು ಮನವಿ ಕೇಳಿದ್ವಿ ನಾವು. ಏನಿದೆ ನಾವು ಅಂತ ಹೇಳಿದ್ರೆ, ಎಕ್ಸ್ಟ್ರಾ ಹೆಚ್ಚುವರಿ ತಗೊಳ್ಳಿ ಅಂತ ನಾವೆಲ್ಲೂ ಕೇಳ್ತಾ ಇಲ್ಲ. ನಾವು ಏನು ನಮ್ಮ ಪೌರ ಕಾರ್ಮಿಕರು ಇವತ್ತು ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಸರ್ಕಾರದ ಒಂದು ಸಣ್ಣ ತಪ್ಪಿನಿಂದ ಇವತ್ತು ನೌಕರಿಗೆ ಕಾಯಂ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಕೊಟ್ಟ ಅವಧಿಯಲ್ಲಿ ದಾಖಲೆಗಳನ್ನು ಅವರು ಸರಿಯಾದ ಸಮಯಕ್ಕೆ ತರಿಸ್ಕೊಳ್ಳದೆ ನಿಮ್ಮದು ಟೈಮ್ ಮುಗಿದೋಗಿದೆ ಅಂತ ಹೇಳಿ ಎಲ್ಲ ನೌಕರನ್ನ ವಾಪಸ್ ಕಳಿಸಿ ಸುಮಾರು ಅರ್ಧ ಜನ ಇವಾಗ ನೌಕರರು ಬೀದಿ ಪಾಲಾಗಿದ್ದಾರೆ, ಅರ್ಧ ಜನ ಸತ್ತೋಗಿದ್ದಾರೆ. ಇವತ್ತು ಪೌರ ಕಾರ್ಮಿಕರಾಗಿರ್ಬೋದು, ನೀರು ಸರಬರಾಜು ಅವರಾಗಿರ್ಬೋದು, ಲೋಡರ್ಸ್ ಆಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಕಂಪ್ಯೂಟರ್ ಆಪ್ರೇಟರ್ಸ್ ಆಗಿರ್ಬೋದು, ನೋಡಲ್ ಅಧಿಕಾರಿಗಳಾಗಿರ್ಬೋದು, ಇವತ್ತೆಲ್ಲ ಒಂದು ಇಲಾಖೆಗೆ ಸಂಬಂಧಪಟ್ಟ ಒಂದು ಡಿ ದರ್ಜೆಯಿಂದ ಮೇಲಿನ ಅಧಿಕಾರಿವರೆಗೂ ಪ್ರತಿಯೊಬ್ಬರಿಗೂ ಇವತ್ತು ಅನ್ಯಾಯ ಆಗ್ತಾ ಇದೆ. ಎಲ್ಲ ಬಿಲ್ ಕಲೆಕ್ಟ್ರು, SDC ಪ್ರತಿಯೊಬ್ಬರು ಇವತ್ತು ಕಾಯಂ ಆಗದೆ ಅರ್ಧ ವಯಸ್ಸಿಗೆ ಸತ್ತೋಗ್ತಾ ಇದ್ದಾರೆ. ಮುಖ್ಯವಾಗಿ ಏನು ಅಂತಂದರೆ, ನಾವು ಪೌರ ಕಾರ್ಮಿಕರ ಹೊಟ್ಟೆಲಿ ಹುಟ್ಟಿದ್ದೇ ನಮ್ಮದೊಂದು ಕರ್ಮ ಅಂತ ಕಾಣಿಸುತ್ತೆ. ಯಾಕೆ ಅಂತಂದರೆ ಈ ಸಮಾಜ ಪೌರ ಕಾರ್ಮಿಕರನ್ನ ಎಲ್ಲದಕ್ಕಿಂತ ಕಡೆಯಾಗೆ ನೋಡ್ತಾ ಇರೋದು. ಅಂಥವ್ರ ಮಕ್ಕಳನ್ನ, ಅಂಥವ್ರ ಹೊಟ್ಟೆಲಿ ನಾವು ಹುಟ್ಟಿರೋದ್ರಿಂದ ನಮಗೆ ನಾವು ಯಾವುದಾದ್ರೂ ನಮಗೆ ಕೆಲಸ ಬೇಡ ಅಂತ ಬೇರೆ ಕೆಲಸಕ್ಕೆ ಹೋದರೆ ಒಂದು ಪೌರ ಕಾರ್ಮಿಕರ ಮಗ, ಇವ್ರು ಕಸ ಗುಡಿಸೋರ ಮಕ್ಕಳು, ಇವ್ರಿಗೆಲ್ಲೂ ಕೆಲಸ ಕೊಡಲ್ಲ. ಹೋಟ್ಲಲ್ಲಿ ಲೋಟ ತೊಳೆಯೋ ಕೆಲಸ ಕೊಡ್ತಾ ಇಲ್ಲ. ಇವತ್ತು ಈ ಸರ್ಕಾರ ನಮಗೆ ಒಂದು ಏನಾದರೂ ಒಂದು ನಮಗೆ ಮಾಡಿ ಕರುಣೆ ತೋರಿ ನಮ್ಮ ನೌಕರು ಏನು ಉಳಿಕೆ ಬೆರಳಚ್ಚು ಅಷ್ಟೇ ಜನ ಇದ್ದಾರೆ. ಇವತ್ತು 1666 ಜನ ಏನು ಕ್ಷೇಮಾಭಿವೃದ್ಧಿ ನೌಕರರು ಇದ್ದಾರೆ. ವಿಶೇಷ ಕಾಯ್ದೆ ಅಡಿಯಲ್ಲಿ ಒಂದು 5600 ಜನ ವಿಶೇಷ ಕಾಯ್ದೆ ಅಡಿಯಲ್ಲಿ ಆಗುವಂಥ ಪೌರ ಕಾರ್ಮಿಕರು ಎಲ್ಲ ಇತರೆ ವರ್ಗದವರು ಇದ್ದಾರೆ. ಇವ್ರನ್ನೆಲ್ಲರೂ ಕಾಯಂ ಮಾಡಿ ಅಂತ ಒಂದಕ್ಕೆ 4 ಸಲ ನಾವು ಮನವಿ ಕೊಟ್ಟರು ನಮ್ಮ ಮನವಿನ ತಿರಸ್ಕರಿಸಿ ಇವರೆಗೂ ನಮ್ದು ಯಾವುದೇ ಒಂದು ಚರ್ಚೆ ಕರೀದೆ, ನಮ್ದು ಯಾವುದೇ ಒಂದು ನೌಕರನ ಕಷ್ಟನ ಕೇಳ್ತಾ ಇಲ್ಲ. ಇವತ್ತು ನಾವು ಇವತ್ತು ಬೀದಿಗೆ ಬಂದು ಕುಂತ್ಕೊಂಡು ನಾವು ಕೆಲಸ ಮಾಡುವಂಥ ಪರಿಸ್ಥಿತಿ ನಮ್ಗೆ ಹುಟ್ಬಿಟ್ಟಿದೆ. ಇವತ್ತು ನೌಕರರು ಯಾವ ಮಟ್ಟಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತಂದರೆ, ನಾವು ಊಟ ತಿನ್ನೋಕ್ಕೂ ಕಷ್ಟ ಆಗ್ತಾಯಿದೆ. ಯಾವುದೋ ಜನ್ಮದಲ್ಲಿ ಯಾರ್ಯಾರಿಗೋ ಸೈಟ್ಗಳು ಕೊಡ್ತಾರೆ, ಯಾರ್ಯಾರಿಗೋ ವಾಹನಗಳು ಕೊಡ್ತಾರೆ, ಯಾರ್ಯಾರಿಗೆ ಏನೆಲ್ಲ ಕೊಟ್ಬಿಡ್ತಾರೆ ಹೊರಗಡೆ. ಇವತ್ತು ನಾವು ಬೆಳಗ್ಗೆದ್ದು ಕೆಲಸ ಮಾಡೋರಿಗೆ ನಾವು ಕೇಳೋದು ಉಚಿತ ಅನ್ನಕ್ಕೋಸ್ಕರವಾಗಿ. ಕನಿಷ್ಠ ವೇತನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, 12,000 ರೂಪಾಯಿ ಸಂಬಳ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಇವತ್ತು ಬಾಡಿಗೆ 15,000 ರೂಪಾಯಿ ಇದೆ. 12,000 ರೂಪಾಯಿ ಇನ್ನು 3,000 ಸಾಲ ಮಾಡಿ ಬಾಡಿಗೆ ಕಟ್ಟಬೇಕು. ಇವತ್ತು ಅದೇ ದುಡ್ಡು ಏನಾದರೂ ನಮಗೆ ಅಕಸ್ಮಾತು ನಮ್ಮ ಕನಿಷ್ಠ ವೇತನ ಅವ್ರಿಗೆ ಕನಿಷ್ಠವಾಗಿ ಒಂದು ಇವತ್ತಿನ ಸಾಮಾಜಿಕ ಜನ ಬದುಕೋಂಗೆ 25,000 ರೂಪಾಯಿ ಕೊಟ್ಟರೆ ಇವತ್ತು ಅವ್ರು ಜೀವನ ಮಾಡ್ತಾರೆ. ಇವತ್ತು ಅಂಥ ಒಂದು ಸಂಬಳ ಹೆಚ್ಚುವರಿ ಮಾಡೋದು ಬಿಟ್ಟು ಏನೆಲ್ಲ ಕೊಡ್ತಾ ಇದೆ ಸರ್ಕಾರ, ನಮಗೆ ಬೇಕಾರೋದು ಬಿಟ್ಟು ಇನ್ನೆಲ್ಲ ಸಿಗ್ತಾ ಇದೆ ನಮಗೆ. ದಯಮಾಡಿ ಆದ್ದರಿಂದ ನಮಗೆ ನಮ್ಮ ನೌಕರದು ಕೆಲವು ಬೇಡಿಕೆ ಇರೋದ್ರಿಂದ ನಮ್ಮ ಬೇಡಿಕೆ ಈಡೇರಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ
ಸರ್ ಈಗ ಕರೋನಾದಂತಹ ಕೆಟ್ಟ ಒಂದು ವಾತಾವರಣದಲ್ಲಿ ಸಾಕಷ್ಟು ತನ್ನ ಜೀವದ ಹಂಗನ್ನು ತೊರೆದು ಕೆಲಸ ಮಾಡಿದಂಥವರು ಪೌರಕಾರ್ಮಿಕರು. ಅದರ ಜೊತೆಯಲ್ಲಿ ಸಾಕಷ್ಟು ಅಧಿಕಾರಿಗಳು ಸಹ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಬಂದು ಕೆಲಸ ಮಾಡಿದ್ದಾರೆ. ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ದೊಡ್ಡ ಮಟ್ಟದ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಕರೋನಾದಂತಹ ದೊಡ್ಡ ಪರಿಸ್ಥಿತಿಯಲ್ಲಿ ತಂದೆಯನ್ನು ನೋಡೋದಕ್ಕೆ ಮಗ ಮುಂದೆ ಬರ್ತಿಲ್ಲ, ಹೆಂಡತಿನ ನೋಡೋದಕ್ಕೆ ಗಂಡ ಮುಂದೆ ಬರ್ತಿಲ್ಲ, ಅಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಸಾಮರ್ಥ್ಯವನ್ನು ಕಾಪಾಡೋದಕ್ಕೋಸ್ಕರ, ಸ್ವಚ್ಛತೆಯನ್ನು ಕಾಪಾಡೋದಕ್ಕೋಸ್ಕರ, ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರ ಮುಂದೆ ಮುಂಚೂಣಿಯಲ್ಲಿ ಬಂದಂಥವರು ಪೌರ ಕಾರ್ಮಿಕರು.
ಹೌದು
ಅಂಥವ್ರಿಗೆ ಇವತ್ತು ಇಷ್ಟು ದೊಡ್ಡ ಮಟ್ಟದ ಒಂದು ಅನ್ಯಾಯ ಸರ್ಕಾರಗಳು ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ ಸರ್ಕಾರಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಅಂತ?
ಸರ್, ಇವತ್ತು ಹಿಂದೆ ನಾವೇನು 2019-20ರಲ್ಲಿ ಕೊರೋನಾ ಬಂದಾಗ ನಮ್ಮ ಪ್ರಾಣಗಳನ್ನ ಒತ್ತೆ ಇಟ್ಟು ನಾವು ಜನಗಳಿಗೆ ನಾವು ಸೇವೆ ಮಾಡಿದ್ದೀವಿ, ಮೋರಿ ಕ್ಲೀನ್ ಮಾಡಿದ್ದೀವಿ, ನೀರು ಬಿಟ್ಟಿದ್ದೀವಿ, ಬ್ಲೀಚಿಂಗ್ ಪೌಡ್ರ್ ಹಾಕ್ತಾಯಿದ್ವಿ. ನಮಗೆ ಕೊರೋನಾ ಬರುತ್ತೋ ಅದು ನಮಗೆ ಗೊತ್ತೇ ಇಲ್ಲ, ನಮ್ಮ ಹೆಂಡ್ರು ಮಕ್ಳಿಗೆ ಬರ್ತದೋ ಗೊತ್ತೇ ಇಲ್ಲ. ನಮ್ಮ ಮನೇಲಿ ಎಷ್ಟೋ ಜನ, ಇಡೀ ರಾಜ್ಯದಲ್ಲಿ ಎಷ್ಟೋ ಜನ ಪೌರ ಕಾರ್ಮಿಕರು ಸತ್ತೋಗಿದ್ದಾರೆ ಕೊರೋನಾ ಬಂದು. ಅವತ್ತಿಂದ ಇವತ್ತವರೆಗೂ ನಮ್ಗೆ ಯಾವುದೇ ಅನುಕೂಲ ಇಲ್ಲ, ಏನಿಲ್ಲ. ಆದರೆ ನಾವಿಷ್ಟು ನೇರವಾಗಿ ಹೋಗಿ ಜನಗಳ ಕಾಯಿಲೆನ ಸ್ಪಂದಿಸಿ ಅವರ ಒಂದು ಆರೋಗ್ಯದ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೀವಿ. ಈಗ ಮತ್ತೆ ಎಲ್ಲ TV ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಕೊರೋನಾ ಬರ್ತಾ ಇದೆ ಅಂತೆ. ಮತ್ತೆ ನಾವು ಹೋಗಬೇಕು, ಮತ್ತೆ ಸಾವಿನ ದೌಡೆಯಲ್ಲಿ ನಾವು ಕೆಲಸ ಮಾಡಬೇಕು. ಮತ್ತು ನಮಗೊಂದು ಸಣ್ಣ ಒಂದು ಬೇಡಿಕೆಗಳು ನಮಗೆ ಬರಬೇಕಾಗಿರೋಂಥ ಸಣ್ಣ ಬೇಡಿಕೆ ಅಂದರೆ, ಈಗ ರಾಜ್ಯ ಸರ್ಕಾರಿ ನೌಕರಿಗೆ ಏನು ಕೊಡ್ತಾ ಇದ್ದಾರೆ ಅದ್ರ ನಮಗೆ ಕೊಟ್ಟರೆ GPF KGD ನಮಗೆ ಕೊಡಬೇಕು ಅಂತ ನಾವು ಬೇಕಾದಷ್ಟು ಕೇಳ್ಕೊಂಡಿದ್ದೀವಿ. ಈವರೆಗೂ ಅದ್ರ ಬಗ್ಗೆ ಯಾವುದೇ ಒಂದು ಸರ್ಕಾರ, ನೀವು ಸರ್ಕಾರ ಅಲ್ಲ, ನೀವು ಸರ್ಕಾರ ಥರ, ನೀವು ಸರ್ಕಾರ ಥರ ಅಂದರೆ ನೀವು ಅರೆ ಸರ್ಕಾರ ಅಂದರೆ ನಾನು ನಿನ್ನ ಅಪ್ಪ ಅಲ್ಲ, ಅಪ್ಪ ನಿನಗೆ ಅನ್ನಂಗೆ ಈಗ ಮಾತಾಡ್ತಾ ಇದೆ ಸರ್ಕಾರ. ಇವತ್ತು ನಮ್ಮ ಪರಿಸ್ಥಿತಿ ಮತ್ತು ಸರ್ಕಾರ ಅಲ್ಲ ಅಂತಾರೆ, ಮತ್ತು ಅದೊಂದು ತೊಂದರೆ ಆಗಿದೆ. ಮತ್ತು ರಾಜ್ಯದಲ್ಲಿ ಇವತ್ತು ದಿನಗೂಲಿ ನೌಕರರು ಏನಿದ್ದಾರೆ, ಇವತ್ತು ಕ್ಷೇಮಾಭಿವೃದ್ಧಿ ನೌಕರರಾಗಲಿ ಮತ್ತು ವಿಶೇಷ ಕಾಯ್ದೆಗಳಾಗಲಿ ಅವರಿಗೆ 100% ಕಾಯಂ ಮಾಡೋದಕ್ಕೆ ಒಂದು ಸರ್ಕಾರ ಆದೇಶ ಹೊರಡಿಸಿತ್ತು ಈ ಹಿಂದೆ. ಅದರಲ್ಲಿ 50% ಮಾತ್ರ ಕ್ಯಾಟಗಿರಿ ಕೊಟ್ಬಿಟ್ಟು SC ಅಂತ ಹೇಳಿ ಅರ್ಧ ಜನಕ್ಕೆ ಮಾತ್ರ ಕೊಟ್ಟರು. ಇನ್ನು ಉಳಿಕೆ ಜನಕ್ಕೆ, ಇನ್ನು ಉಳಿಕೆ 50%ಅಲ್ಲಿ ಅರ್ಧ ಜನ ಇತರೆ ಜನಾಂಗಕ್ಕೆ ಕ್ಯಾಟಗಿರಿ ಮಾಡಿದರು. ದಯಮಾಡಿ ಆ ಕ್ಯಾಟಗಿರಿಲಿ ಯಾರೂ ಕೆಲಸಕ್ಕೆ ಬರದೇ ಇರೋದ್ರಿಂದ ಅದನ್ನು ಸಡಲ ಮಾಡಿ ಈ ಉಳಿಕೆ ಜನನ ಕಾಯಂ ಮಾಡಬೇಕು ಅಂತ ಬೇಡ್ಕೊಳ್ತೀನಿ. ಮತ್ತು ಅದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ನಾನು ಆಗ್ಲಿಂದ ಹೇಳ್ಕೊಂಬಂದೆ, ನಮ್ಮ ಆರೋಗ್ಯ ಕೆಡ್ತಾ ಇದೆ ಅಂತ. ಈಗ ನಮಗೆ ದುಡ್ಡಿಲ್ಲ, ಹಾಸ್ಪಿಟ್ಲಿಗೆ ಹೋದರೆ ಇವಾಗೆಲ್ಲ VIP ಹಾಸ್ಪಿಟ್ಲ್ಗಳಾಗಿದ್ದಾವೆ. ಈಗ ಹಾಸ್ಪಿಟ್ಲಿಗೆ ಹೋದರೆ ಒಬ್ಬ ಡಾಕ್ಟ್ರು ಮುಟ್ಟೋದಕ್ಕೆ ನಮ್ಮ ಮೊದಲು ಅವ್ರು ನೋಡಿದ್ರೆ 1000 ರೂಪಾಯಿ ಕೊಡಬೇಕಂತ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ಈಗ ಅವ್ರಿಗೆ ದುಡ್ಡು ಕೊಡೋಕೆ ನಮ್ಮ ಹತ್ರ ಇಲ್ಲ. ದಯಮಾಡಿ ಎಲ್ಲ ಇಲಾಖೆಗೂ ಇದೆ, ಪೊಲೀಸ್ ಇಲಾಖೆಗಿದೆ, ಸರ್ಕಾರಿ ನೌಕರಿಗಿದೆ, ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡೆಯೋಂಥವ್ರು, ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಸಿಗೋಂಥವ್ರಿಗೆ ಚಿಕಿತ್ಸೆ, ಅವ್ರಿಗೆ ಹೆಲ್ತ್ ಕಾರ್ಡ್ ಇದೆ. ಇವತ್ತು ಪೌರ ಕಾರ್ಮಿಕರು ನಾವೇನಿದ್ದೀವಿ ನಮಗಿಲ್ಲ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸರ್ಕಾರಗಳು ನಡೆಸುವಂತಹ ಯಾವುದೇ ಜನಪ್ರತಿನಿಧಿ ಆಗಿರಲಿ, ನೀವೆಲ್ಲ ನಿಜವಾಗ್ಲೂ ಬದುಕಿದ್ದೀರಾ ಸತ್ತೋಗಿದ್ದೀರಾ ಅನ್ನೋದು ಗೊತ್ತಾಗ್ತಿಲ್ಲ. ನೀವು ನಿಜವಾಗ್ಲೂ ನಿಮ್ಮಲ್ಲಿ ನಿಮ್ಮ ದೇಹದಲ್ಲಿ ಉಸಿರಾಟ ಅನ್ನೋದಿದ್ರೆ, ನಿಮಗೆ ಮಾನವೀಯತೆ ಅನ್ನೋದಿದ್ರೆ, ನಿಜವಾಗ್ಲೂ ನೀವು ಮನುಷ್ಯ ಧರ್ಮದಲ್ಲಿ ಹುಟ್ಟೇ ಇದ್ದರೆ, ನಿಮ್ಮಂತೆ ಬದುಕ್ತಿರುವಂತಹ ಸಾಮಾನ್ಯದಲ್ಲಿ ಸಾಮಾನ್ಯರಾಗಿರುವಂತಹ ಪೌರ ಕಾರ್ಮಿಕರ, ಪೌರ ನೌಕರರ ಒಂದು ಏನು ಅಹವಾಲುಗಳಿವೆ ಅದನ್ನು ಸ್ವೀಕರಿಸಬೇಕು. ಅದನ್ನು ಎತ್ತಿ ಹಿಡಿದು ಅವ್ರಿಗೆ ಆದಷ್ಟು ಬೇಗ ನ್ಯಾಯ ಸಿಗುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾನ ಇದ್ದರೆ ಸರ್ಕಾರಗಳು ನಡೆಸುವಂತಹ ರಾಜಕಾರಣಿಗಳಿಗೆ ನಿಮ್ಮ ಮನೆ ಹೇಸಿಗೆಯನ್ನು ಎತ್ತೋದಕ್ಕೂ ನೀವು ಮುಂದೆ ಹೋಗಲ್ಲ. ನಿಮ್ಮ ಮನೆಯಲ್ಲಿ ಒಳಗಡೆ ಚೂರು ಏನಾದ್ರು ಕಸ ಬಿದ್ದಿದ್ರೆ ನಿಮಗೆ ಆ ಕಸ ಎತ್ತೋಕ್ಕೂ ಸಹ ನಿಮಗೆ ಕೆಲಸದವ್ರು ಬೇಕು. ನಿಮ್ಮ ಆ ಮನೆ ಅಂಗಳವನ್ನು ಸ್ವಚ್ಛವಾಗಿಡೋದಕ್ಕೆ ಒಬ್ಬ ಆಳು ಬೇಕು. ನೀವು ಯಾವುದನ್ನು ಮಾಡಲ್ಲ, ಮಾಡ್ತಾ ಇರೋರು ಗೊತ್ತು ಅದ್ರ ಕಷ್ಟ ಅದ್ರ ಸುಖ ಏನು ಅನ್ನೋದು. ಅಟ್ಲೀಸ್ಟ್ ಮಾನವೀಯತೆಗಾದರೂ ನೀವು ಇವರ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಹೇಸಿಗೆಯನ್ನು ನೀವೇ ಎತ್ತಬೇಕಾಗುತ್ತೆ, ನಿಮ್ಮ ಮನೆಯ ಕಸವನ್ನು ನೀವೇ ಎತ್ತಬೇಕಾಗುತ್ತೆ, ನೀವೇ ಒಬ್ಬರು ಪೌರ ಕಾರ್ಮಿಕರಾಗಿ ಈ ಒಂದು ರಾಜ್ಯವನ್ನು ಆಳಬೇಕಾಗುತ್ತೆ ಅನ್ನೋದನ್ನ ಹೇಳ್ತಾ ಇದನ್ನು ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem Nelamangala.